ಬ್ರಹ್ಮಾನಂದ ಓಂಕಾರ, ಆಧ್ಯಾತ್ಮ ಮಮಕಾರ, ಶ್ರೀ
ಶ್ರೀ ಮೈಲಾರಲಿಂಗೇಶ್ವರ ಜಾತ್ರಾ ಮಹೋತ್ಸವದ ಹನ್ನೆರಡನೇ ವರ್ಷದ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದ ಅಂಗವಾಗಿ ಇವತ್ತಿನ ದಿವಸ ನಮ್ಮ ಗ್ರಾಮಕ್ಕೆ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶಿವಮೂರ್ತಿ ಮಹಾಸ್ವಾಮಿಗಳಿಗೆ ಈ ವೇದಿಕೆ ಪರವಾಗಿ ಹಾಗೂ ಗ್ರಾಮಸ್ಥರ ಪರವಾಗಿ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅವರಿಗೆ ಸನ್ಮಾನ ಮಾಡುವ ಮುಖಾಂತರ ಸ್ವಾಗತವನ್ನು ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಸತ್ತ ಹೇಳು ಕನ್ನಡಿಗಂತೆ ಅಂತರಂಗ ಮಾಡು, ದಯ ತೋರು ಕರುಣೆಯಂತೆ ಮನಧರ್ಮ ನೀಡು, ಸಂತರೆಲ್ಲ ದೀಪ ಎಂಬುದನ್ನು ಬಾಬಾ ಬಾಳಿನಲ್ಲಿ ತುಂಬು ನಿಟ್ಟನಿದೆಯ ಸರ್ವಸೋ. ಬ್ರಹ್ಮಾನಂದ ಓಂಕಾರ, ಆತ್ಮಾನಂದ ಸಹಕಾರ, ಶ್ರೀ ಸಾಗರ ಜಯಕಾರ, ಆಧ್ಯಾತ್ಮ ಮಮಕಾರ.
ಅದರಂತೆ ಸನ್ಮಾನವನ್ನು ಸ್ವೀಕರಿಸಿದಂತಹ ಶ್ರೀ ಶ್ರೀಗಳವರಿಗೂ ತುಂಬ ಹೃದಯದ ಧನ್ಯವಾದಗಳು. ಅದರಂತೆ ನಮ್ಮ ಕಿತ್ತೂರು ಕ್ಷೇತ್ರದ ಶಾಸಕರಾದಂಥ ಶ್ರೀ ಬಾಬಾ ಸಾಹೇಬ್ ಪಾಟೀಲ್ ಅವರು ಇವತ್ತ ಬೆಳಗಾವಿ ಮೀಟಿಂಗ್ ಇದ್ದಿದ್ದ ಕಾರಣ ಬಂದಿಲ್ಲ. ಅವರ ಪರವಾಗಿ ನಾನಾ ಸಾಹೇಬ್ ಪಾಟೀಲ್ ಅವರು ಈ ವೇದಿಕೆ ಬಂದಿದ್ದಾರೆ. ಅವರಿಗೂ ಕೂಡ ನಾನು ಈ ವೇದಿಕೆಯ ಪರವಾಗಿ ಹಾಗೂ ಗ್ರಾಮದ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಶಟಬಿಚ್ಚಿ ಕುಳಿತಿರುವ ನಾಗೇಂದ್ರನೇ, ಕಡಿಕಲ್ಲ ಮಠದಲ್ಲಿ ಇರುವಾತನೇ, ಎಡೆಬಿಚ್ಚಿ ಕುಳಿತಿರುವ ನಾಗೇಂದ್ರನೇ, ಕಡಿಕಲ್ಲ ಮಠದಲ್ಲಿ ಇರುವಾತನೇ, ಗುರುವಿನ ತೊಟ್ಟಿಲಲ್ಲಿ ಕುಳಿತಿರುವಿ.
ಅವರಿಗೂ ಕೂಡ ಧನ್ಯವಾದಗಳು. ಅದರಂತೆ ಇವತ್ತಿನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದಂತ ನಮ್ಮ ಗ್ರಾಮದವರಾದ ಶ್ರೀ ಶಿವಬಸಯ್ಯ ಸಿ ಹಿರೇಮಠ ಇವರಿಗೂ ಕೂಡ ವೇದಿಕೆಯ ಪರವಾಗಿ ಹಾಗೂ ಗ್ರಾಮದ ಪರವಾಗಿ ನಾವು ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇವೆ.
ನಿತ್ಯ ಗುರುವಿನ ಜಾಗರಣ ಕಾಳಿಕಾ ದೇವಿಯ ದರ್ಶನ.
ಅವರಿಗೂ ಕೂಡ ಧನ್ಯವಾದಗಳು. ಅದರಂತೆ ಶ್ರೀಮತಿ ನಮ್ಮ ಚಿಕ್ಕಬಾಗೇವಾಡಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಶ್ರೀಮತಿ ಚೆನ್ನವ್ವ ಗಿರಿಯಪ್ಪ ತುರ್ಮರಿ ಅಧ್ಯಕ್ಷರು ಚಿಕ್ಕಬಾಗೇವಾಡಿ ಗ್ರಾಮ ಪಂಚಾಯತಿ ಇವರಿಗೂ ಕೂಡ ಈ ವೇದಿಕೆ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಅತ್ತಿ ಮರದಲ್ಲಿದ್ದ ಬಗೈದು ಗುರುವಿನ ಗುರು ಗುರು ನೀನೇ ಜ್ಯೋತಿ ನಾಗೇಂದ್ರನೇ.
ಅವರಿಗೂ ಕೂಡ ಧನ್ಯವಾದಗಳು. ಅದರಂತೆ ನಮ್ಮ ಗ್ರಾಮದವರ ಪಂಚಾಯತಿ ಸದಸ್ಯರು ಮಾಜಿ ಅಧ್ಯಕ್ಷರು ಆದಂಥ ಶ್ರೀಯುತ ಬಸವರಾಜ್ ಗಡನ್ನವರು ಇವರಿಗೂ ಕೂಡ ಈ ವೇದಿಕೆ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಏನ್ ಕೊಡ ಏನ್ ಕೊಡವ ಹುಬ್ಬಳ್ಳಿ ಮಾತ
ಅವರಿಗೂ ಕೂಡ ಧನ್ಯವಾದಗಳು. ಅವರಿಗೂ ಕೂಡ ಧನ್ಯವಾದಗಳು. ಅದರಂತೆ ನಮ್ಮ ಗ್ರಾಮದ ಪಂಚಾಯತಿ ಸದಸ್ಯರಾದಂಥ ಶ್ರೀಮತಿ ರೇಣುಕಾ ಶಿವನಪ್ಪ ಚಂದ್ರಗಿ ಇವರಿಗೂ ಕೂಡ ವೇದಿಕೆ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ದಿಕ್ಕಿಲ್ಲ ಬೆಳಕಿಲ್ಲ ತಳತಳ ಒಳಿತಾನ, ದಿಕ್ಕಿಲ್ಲ ಬೆಳಕಿಲ್ಲ ತಳತಳ ಒಳಿತಾನ.
ಅವರಿಗೂ ಕೂಡ ಧನ್ಯವಾದಗಳು. ಅದರಂತೆ ನಮ್ಮ ಗ್ರಾಮದವರಾದ ಮಾಜಿ ನಿವೃತ್ತ ಸೈನಿಕರು ಶಿವನಗೌಡ ಅಗಸಿಗಿ ಇವರಿಗೂ ಕೂಡ ಈ ವೇದಿಕೆ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಹಿಂದೂಸ್ತಾನವು ಎಂದು ಮರೆಯದು ಭಾರತ ರತ್ನವು ಜನ್ಮನೆ. ಹಿಂದೂಸ್ತಾನವು ಎಂದು ಮರೆಯದು.
ಅದರಂತೆ ನಮ್ಮ ಗ್ರಾಮದವರಾದ ಶ್ರೀಯುತ ರುದ್ರಪ್ಪ ಮಾವ ಸಪ್ಪಳ್ಳಿ ಅವರಿಗೂ ಕೂಡ ಈ ವೇದಿಕೆ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಮುಂಜಾನೆದ ಕುಂಬರನ ಹಾಡು ಮಾಡುನನ ಹರದಿ ಮನ್ನ ತುಳನ, ಹರದಿ ಮನ್ನ ತುಳನ, ಹರದಿ ಮನ್ನ ತುಳನ.
ಅವರಿಗೂ ಕೂಡ ಧನ್ಯವಾದಗಳು. ಅದರಂತೆ ಪಂಚಾಯತಿ ಸದಸ್ಯರಾದಂತಹ ಶ್ರೀಯುತ ಪ್ರಕಾಶ್ ಉಪ್ಪಾರ್ ಇವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಮುಂಜಾನೆದ ಕುಂಬರನ ತುಪ್ಪ ಮನ್ನ ತುಳನ.
ಅವರಿಗೂ ಕೂಡ ಧನ್ಯವಾದಗಳು. ಅದರಂತೆ ಶ್ರೀಯುತ ಮಲ್ಲನಗೌಡ ಬ ಪಾಟೀಲ್ ಇವರಿಗೆ ಕೂಡ ಈ ವೇದಿಕೆ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಯಾಕೆ ಮಾಡತಿ ಎಲೆ ಮನವೇ ನಿನಗೆ ಯಾತರ ಸುಖವಿಲ್ಲ ಎಲೆ ಮನವೇ, ಯಾಕೆ ಮಾಡತಿ ಎಲೆ ಮನವೇ ನಿನಗೆ ಯಾತರ ಸುಖವಿಲ್ಲ ಎಲೆ ಮನವೇ.
ಅವರಿಗೂ ಕೂಡ ಧನ್ಯವಾದಗಳು. ಅವರಿವರೆನ್ನದೇ ಈ ಒಂದು ಮೈಲಾರಲಿಂಗೇಶ್ವರ ದೇವಸ್ಥಾನದ ಜಾತ್ರೆಯ ಮಹೋತ್ಸವದ ಅಂಗವಾಗಿ ಇವತ್ತಿನ ಒಂದು ಈ ನಾಟಕ ಕಾರ್ಯಕ್ರಮವನ್ನು ಉದ್ಘಾಟಿಸಕ್ಕೆ ಬಂದಂತ ಎಲ್ಲರಿಗೂ ಹಾಗೂ ಪ್ರೇಕ್ಷಕರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಾ ಉದ್ಘಾಟನಾ ಕಾರ್ಯಕ್ರಮವನ್ನ ವೇದಿಕೆ ಮೇಲೆ ಇದ್ದಂಥವರು ಹಾಗೂ ಶ್ರೀಯುತರು ಎಲ್ಲರೂ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟನಾ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು, ಕಡಲು ನಿನ್ನದೇ, ಹಡಗು ನಿನ್ನದೇ, ಮುಳಗದಿರಲಿ ಬದುಕು. ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು, ಕಡಲು ನಿನ್ನದೇ, ಹಡಗು ನಿನ್ನದೇ, ಮುಳಗದಿರಲಿ ಬದುಕು, ದೀಪವು ನಿನ್ನದೇ.
ಉದ್ಘಾಟನೆಯನ್ನ ನೆರವೇರಿಸಿದಂತ ಸರ್ವರಿಗೂ ಧನ್ಯವಾದಗಳನ್ನ ಅರ್ಪಿಸುತ್ತಾ ಈ ಒಂದು ವೇದಿಕೆಯನ್ನು ಕುರಿತು ನಮ್ಮ ಗ್ರಾಮದವರಾದ ಶ್ರೀ ಶಿವಬಸವ ಸ್ವಾಮಿಗಳು ಒಂದೆರಡು ಆಶೀರ್ವಚನವನ್ನ ಹೇಳ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಬೂಫಲಹಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ.
ಓಂ ಗುರುದೇವೋ ಮಹಾದೇವೋ ಗುರುದೇವಂ ಸದಾಶಿವಂ ಗುರುದೇವನಾತ್ ಪರಂ ನಾಸ್ತಿ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಸದ್ಯೋ ಜಾತಮುಖದ್ಭೂತಂ ಸದ್ಯೋ ವೈ ಭವದಾಯಕಂ ಸಿದ್ಧಿದಂ ಸಿದ್ಧವೃಂದಸ್ಯ ವಂದೇ ಶ್ರೀ ರೇಣುಕಂ ಗುರುಂ. ಇವತ್ತಿನ ಒಂದು ಶುಭ ಸಂದರ್ಭದಲ್ಲಿ ಶ್ರೀ ಮೈಲಾರಲಿಂಗೇಶ್ವರನಿಗೆ ಅನಂತ ಅನಂತ ಕೋಟಿ ಶಿರಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸುತ್ತಾ ಹಾಗೂ ಈ ಒಂದು ಸಮಾರಂಭಕ್ಕೆ ಆಗಮಿಸಿದಂತಹ ಪರಮ ಪೂಜ್ಯರಾದಂಥ ಮನ್ಯರಂಜನ ಪ್ರಣವ ಸ್ವರೂಪಿಗಳಾದಂಥ ಶ್ರೀ ಶಿವಮೂರ್ತಿ ಸ್ವಾಮಿಗಳು ಅರಳಿಕಟ್ಟಿ ವಿರಕ್ತಮಠ ಇವರಿಗೆ ಅನಂತ ಅನಂತ ಪ್ರಣಾಮಗಳನ್ನು ನಮಸ್ಕಾರಗಳನ್ನು ನಮಿಸುತ್ತಾ ಹಾಗೂ ಈ ಒಂದು ಸಮಾರಂಭಕ್ಕೆ ಅಧ್ಯಕ್ಷರಾದಂಥ ನಮ್ಮ ಗ್ರಾಮದ ಶ್ರೀ ಯುತರಾದ ಶಿವನಗೌಡ ಪಾಟೀಲ್ ಇವರಿಗೂ ವಂದನೆಗಳನ್ನು ಸಲ್ಲಿಸುತ್ತಾ ಹಾಗೂ ನಮ್ಮ ಭಾಗದ ಎಂ ಎಲ್ ಎ ಅವರ ಪರವಾಗಿ ಬಂದಂಥ ಅವರ ಸಹೋದರರಿಗೆ ನಾನಾ ಸಾಹೇಬ್ ಪಾಟೀಲ್ರರಿಗೂ ವಂದನೆಗಳನ್ನು ಸಲ್ಲಿಸುತ್ತಾ ಹಾಗೂ ನಮ್ಮ ಗ್ರಾಮದ ಪಂಚಾಯಿತಿಯ ಚೇರ್ಮನ್ರು ಹಾಗೂ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯ ಮಂಡಳಿಗಳಿಗೂ ವಂದನೆಗಳನ್ನು ಸಲ್ಲಿಸುತ್ತಾ ಹಾಗೂ ಎಲ್ಲ ಗ್ರಾಮದ ಸದ್ಭಕ್ತರಿಗೂ ಮೈಲಾರಲಿಂಗೇಶ್ವರ ಎಲ್ಲ ಭಕ್ತಾದಿಗಳಿಗೂ ವಂದನೆಗಳನ್ನು ಸಲ್ಲಿಸುತ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ಟೈಮ್ ಆಗೈತಿ. ಈಗ ನಾ ಏನು ಹೇಳೋದು ಅಂತಂದ್ರೆ ಶ್ರೀ ಮೈಲಾರಲಿಂಗೇಶ್ವರನು ಎಲ್ಲ ಭಕ್ತಾದಿಗಳಿಗೂ ಆಯುರಾರೋಗ್ಯ ಐಶ್ವರ್ಯಗಳನ್ನು ಕೊಟ್ಟ ಕಾಪಾಡಲಿ, ಸುಖ ಸಂತೋಷದಿಂದ ಎಲ್ಲರನ್ನು ಕಾಪಾಡಲಿ ಅಂತ ಅವನಲ್ಲಿ ಕೇಳಿಕೊಳ್ಳುತ್ತಾ ಹಾಗೂ ಈ ಒಂದು ಕಲೆಯನ್ನ ಪ್ರಸಾರ ಮಾಡುವ ಸಲುವಾಗಿ ಎಲ್ಲ ನಮ್ಮ ಇದಕ್ಕೆ ಈ ಒಂದು ದೇವಸ್ಥಾನ ಒಂದು ಜೀರ್ಣೋದ್ಧಾರ ಉದ್ಧಾರ ಮಾಡುವ ಸಲುವಾಗಿ ನಮ್ಮ ಗ್ರಾಮದ ಇವರು ಸದ್ಭಕ್ತರಾದಂಥ ಶ್ರೀ ಮಲ್ಲನಗೌಡ ಪಾಟೀಲ್ ಇವರು ಹಾಗೂ ಅವರ ಎಲ್ಲ ಕಮಿಟಿ ಮೆಂಬರು ಬಹಳ ಪ್ರಯತ್ನ ಮಾಡಿ ಈ ಒಂದು ದೇವಸ್ಥಾನವೊಂದು ಉದ್ಧಾರವನ್ನ ಘಟ ಸ್ಥಾಪನೆಯನ್ನ ಮಾಡಿರ್ತಾರೆ. ಅವರಿಗಾದರೂ ಆ ಭಗವಂತನು ಆಯುರಾರೋಗ್ಯ ಐಶ್ವರ್ಯ ಕೊಟ್ಟ ಕಾಪಾಡಲಿ ಅಂತ ಆ ಭಗವಂತನಲ್ಲಿ ಕೇಳಿಕೊಳ್ಳುತ್ತಾ ಒಂದೆರಡು ಮಾತುಗಳನ್ನು ಹೇಳಿ ಮುಗಿಸ್ತಾ ಇದ್ದೇನೆ.
ಈ ವೇದಿಕೆಯನ್ನು ಕುರಿತು ಎರಡು ಹಿತವಚನಗಳನ್ನು ಹೇಳಿದಂಥ ಶ್ರೀ ಹಿತ ಶಿವಬಸಯ್ಯ ಸಿ ಹಿರೇಮಠ ಇವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಈ ಒಂದು ವೇದಿಕೆಯನ್ನು ಕುರಿತು ನಮ್ಮ ಶಾಸಕರ ಸಹೋದರರಾದಂಥ ಶ್ರೀಯುತ ನಾನಾ ಸಾಹೇಬ್ ಪಾಟೀಲ್ ಅವರು ಒಂದೆರಡು ಮಾತುಗಳನ್ನು ಮಾತಾಡಬೇಕಂತೇಳಿ ಕೇಳ್ಕೊತಾ ಇದ್ದೇನೆ.
ಮೈಲಾರಲಿಂಗೇಶ್ವರ ಜಾತ್ರೆ ನಿಮಿತ್ತವಾಗಿ ಇವತ್ತಿನ ಈ ವೇದಿಕೆಯ ಮೇಲೆ ಆಸೀನರಾದ ಶಿವಮೂರ್ತಿ ಅಜ್ಜನವರ ಪಾದಗಳಿಗೆ ನಮಸ್ಕರಿಸುತ್ತಾ, ಅದೇ ತೆರನಾಗಿ ಶಿವಬಸ ಅಜ್ಜನವರಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರು ಹಾಗೂ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಹಾಗೂ ಊರಿನ ಎಲ್ಲ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯಂದಿರೇ, ಪ್ರತಿ ವರ್ಷದಂತ ಈ ವರ್ಷವೂ ಮೈಲಾರಲಿಂಗೇಶ್ವರ ಜಾತ್ರಾ ನಿಮಿತ್ತ ನಾಟಕ ಮಾಡ್ಕೋತ ಬಂದರಿ. ಇದು ಹಿಂಗು ಇನ್ನೂ ಹೆಚ್ಚಿನ ಪ್ರಮಾಣವಾಗಿ ಹಿಂಗೆ ಸದಾ ಮುಂದುವರಿ ವರ್ಕೋತ ಹೋಗಲಿ ಅಂತ ಹೇಳಿ ನಾ ಕೇಳ್ಕೊತೇನೆ. ಈಗ ಇಲ್ಲಿ ಭಾಳ ಸಮಯ ಇಲ್ಲ, ನಾವು ಮಾತಾಡೋದಕ್ಕೆ ಕೇಳಾಕ ಬಂದಿರು ನೀವು ಎಲ್ಲರೂ ನಾಟಕ ನೋಡಕ್ ಬಂದಿರ್ತೀರಿ. ಇಲ್ಲಿ ನಾವು ಸ್ಪೀಚ್ ಮಾಡೋಕ್ಕಿಂತ ಈ ಅಜ್ಜಾರ ಆಶೀರ್ವಾದ ವಚನ ತಗೊಂಡ ನಾಟಕ ಲಗ್ ಸ್ಟಾರ್ಟ್ ಮಾಡ್ಬೇಕಂತ ನಾನು ಕಮಿಟಿ ಕಮಿಟಿಯನ್ನು ಕೇಳ್ಕೊತೇನೆ. ಎಲ್ಲ ಅಜ್ಜಾರದ ಲಗ್ ಮಾಡಿ ಓಪನಿಂಗ್ ಮಾಡಿ ಸ್ಟಾರ್ಟ್ ಮಾಡ್ರ ಅಂತ ಕೇಳ್ಕೊಂಡ ನಾನು ಎರಡು ಮಾತು ಮುಗಿಸ್ತೇನೆ.
ಈ ಒಂದು ಜಾತ್ರೆ ಅತಿ ಒಂದು ವಿಜೃಂಭಣೆಯಿಂದ ಉತ್ತುಂಗಕ್ಕೆ ಸಾಗಲಿ ಅಂತೇಳಿ ಹೇಳಿದಂತ ಶ್ರೀಯುತ ನಾನಾ ಸಾಹೇಬ್ ಪಾಟೀಲ್ ಅವರಿಗೆ ನಾ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ. ಈ ಒಂದು ಮೈಲಾರ ಲಿಂಗೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ ಸಾಕಷ್ಟು ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ದೇಣಿಗೆಯನ್ನ ಕೊಟ್ಟಿದ್ದಾರೆ. ಹಾಗೂ ಟೈಲ್ಸ್ ಕೊಡಿಸೋದು ಮತ್ತು ಬೇ ಅವರಿಗೆ ಮನಸ್ಸಿಗೆ ಏನು ತಿಳಿತೈತಲ್ಲ ಅದನ್ನ ಅವರು ಕೊಟ್ಟಿದ್ದಾರೆ. ಆ ಭಕ್ತಾದಿಗಳ ಹೆಸರು ಈ ರೀತಿ ಇದ್ದೇವೆ. ಈ ಒಂದು ದೇವಸ್ಥಾನ ಮದುವೆಗಳಾಗಲಿ ಅಥವಾ ದೇವಸ್ಥಾನದಲ್ಲಿ ನಾವು ಅಡಿಗೆ ಮಾಡಬೇಕಾದ್ರೆ ಬಾಂಡೆ ಸಾಮಾನ ಬಹುಮುಖ್ಯ ಅಂತ ಹೇಳಿ ಮೊದಲಿಗೆ ಆ ಬಾಂಡೆ ಸಾಮಾನ ಕೊಡಿಸಿದಂಥವರು ಅಡಿಯಪ್ಪ ಚನ್ನಬಸಪ್ಪ ಲಟ್ಟೆ. ಇವರು ಎರಡು ಬೋಗೋಣಿಗಳು ಹನ್ನೆರಡು ಸಾವಿರದ ಐದುನೂರು ರೂಪಾಯಿ ಕೊಟ್ಟ ಎರಡು ಬೋಗೋಣಿ ಕೊಡಿಸಿದರು. ಅದರಂತೆ ಶ್ರೀಶೈಲ್ ಚನ್ನಬಸಪ್ಪ ಲಟ್ಟೆ ಇವರು ಕೂಡ ಎರಡು ಬೋಗೋಣಿ ಅಂದ್ರೆ ಐವತ್ತು ಕಿಲೋದು ರೀ, ಎರಡು ಮುಚ್ಚಳಿಕೆ, ಇವರು ಹನ್ನೆರಡು ಸಾವಿರದ ಐದುನೂರು ರೂಪಾಯಿ ಕೊಟ್ಟು ಆ ಬೋಗೋಣಿಗಳನ್ನು ಕೊಡಿಸಿದ್ದಾರೆ. ಅದರಂತೆ ಬಸವರಾಜ ಮಲ್ಲಪ್ಪ ಶೆಟ್ಟಪ್ಪನವರು ಇವರು ಐದು ಸಾವಿರ ರೂಪಾಯಿಗಳನ್ನ ಕೊಟ್ಟಿದ್ದಾರೆ. ಅದರಂತೆ ಆನಂದ್ ಶಿವಪ್ಪ ಭೋಜಪ್ಪನವರು ಇವರು ಒಂದು ಮಿಕ್ಸಿ ಕೊಡಿಸಿದ್ದಾರೆ. ಅದರಂತೆ ಮಲ್ಲನಗೌಡ ಬಸನಗೌಡ ಪಾಟೀಲ್ ಇವರು ಈ ಒಂದು ಜಾತ್ರೆಯ ಜಾತ್ರೆಯ ಪ್ರಸಾದಕ್ಕಾಗಿ ಸಿಹಿ ಇರಲಿ ಅಂತೇಳಿ ಐದು ಸಾವಿರದ ಮೂರ್ನೂರ ಅರವತ್ತು ರೂಪಾಯಿ ಖರ್ಚು ಮಾಡಿ ಹೆಸರು ಬೇಳೆ ಪಾಯಸ ಮಾಡಿಸಿದ್ರಿ. ಇವತ್ತ ಎಲ್ಲರೂ ಉಂಡಿದೇರಿ, ಚಲೋ ಆಗಿತ್ತು ಎಲ್ಲೋ ಗೊತ್ತಿಲ್ರಿ. ಅದರಂತೆ ಆ ಬಾಂಡೆ ತರಲಿಕ್ಕೆ ನಲವತ್ತು ಸಾವಿರ ಮೌಲ್ಯದ ಅಡುಗೆ ಪಾತ್ರೆಗಳನ್ನು ಇವರು ಕೂಡ ತಂದಿದ್ದಾರೆ. ಅದರಂತೆ ಶಾಂತವ್ವ ಕಟ್ಟಿ ಇವರು ಎರಡು ಸಾವಿರ ರೂಪಾಯಿಗಳನ್ನು ಕೊಟ್ಟಿದ್ದಾರೆ. ಸಾತ್ವಿಕ್ ಬಸವರಾಜ್ ಜೋಗತಿ ಇವರು ಒಂದು ಟಿಸ್ಬಿ ಅಕ್ಕಿಯನ್ನು ಕೊಟ್ಟಿದ್ದಾರೆ. ಇನ್ನು ಗರ್ಭಗುಡಿ ಟೈಲ್ಸ್ ಹಾಕಲಿಕ್ಕೆ ಈರಣ್ಣ ಶಂಕರಪ್ಪ ಬೋಜಪ್ಪನವರು ಇವರು ಎಂಟು ಸಾವಿರದ ಎರಡು ನೂರು ರೂಪಾಯಿ ಹಾಗೂ ರುದ್ರಗೌಡ ಪಾಟೀಲ್, ರುದ್ರಗೌಡ ಹಿರೇಗೌಡರು ಇವರ ಸ್ಮರಣ ಸ್ಮರಣಾರ್ಥ ದೇಮನಗೌಡ ಚಂದ್ರಗೌಡ ಹಿರೇಗೌಡರು ಇವರು ಎಂಟು ಸಾವಿರದ ಎರಡು ನೂರು ರೂಪಾಯಿಯನ್ನ ಆ, ಗರ್ಭಗುಡಿ ಟೈಲ್ಸ್ ಕುಂಡ್ರಿಸಲಿಕ್ಕೆ ಅವರು ಕೊಟ್ಟಿದ್ದಾರೆ. ಅದರಂತೆ ನಾಗರಾಜ ರಾಮಪ್ಪ.